ಅಣ್ಣಯ್ಯ ಸಿನಿಮಾದ ಅಲ್ಲಿ ಅಭಿನಯಿಸಿದಂಥ ಮಧು ಅವರು ಇನ್ನು ಇಲ್ಲ ಅಂತಲೇ ಹೇಳ್ಬೋದು. ಆದರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ರವಿಚಂದ್ರನ್ ಅವರ ಸಿನಿಮಾ ಬಂದಿರೋದು ನೋಡಿರ್ತಾರೆ. 1998ರಲ್ಲಿ ಅಣ್ಣಯ್ಯ ಸಿನಿಮಾ ಕೂಡ ಬಂತು. ಈ ಸಿನಿಮಾ ಭರ್ಜರಿ ಹಿಟ್ಟನ್ನು ಕೂಡ ಪಡೆದುಕೊಳ್ತು. ಇನ್ನು ಸಿನಿಮಾದಲ್ಲಿ ಮಧು ಅವರ ಅಭಿನಯ, ರವಿಚಂದ್ರನ್ ಅವರ ಅಭಿನಯ ಮತ್ತು ಅದರಲ್ಲಿದ್ದಂಥ ಹಾಟ್ ಆ್ಯಂಡ್ ಬೋಲ್ಡ್ ಸೀನ್ಸ್ಗಳು ಮತ್ತು ಸಾಂಗ್ಗಳು ಮತ್ತು ಕುಟುಂಬದೊಳಗೆ ನಡೆಯುವಂಥ ಕೌಟುಂಬಿಕ ಕಲಹದ ಬಗ್ಗೆ ಸಾಕಷ್ಟು ಅದ್ಭುತವಾಗಿ ತೋರಿಸಿದರು. ಈ ಸಿನಿಮಾ ಹೇಗೆ ಓಡಿತ್ತು ಅಂತ ಬರೋಬ್ಬರಿ ಒಂದು ವರ್ಷಗಳ ಕಾಲ ಥಿಯೇಟ್ರಲ್ಲಿ ಓಡಿತ್ತು. ಇನ್ನು ಈ ಸಿನಿಮಾಗೆ ಅವರು ಡಬ್ ಮಾಡಿಲ್ಲ ಅಂತ ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ಕೊಂಡಿದ್ರು. ಈ ಸಿನಿಮಾದ ನಂತರ ಮತ್ತೆ ರನ್ನದಲ್ಲಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ 2005ರಲ್ಲಿ ಮತ್ತೆ 22 ವರ್ಷದ ಚಿತ್ರ ಸಂಪೂರ್ಣವಾಗಿ ಧೋರಣೆ ಉಳ್ಕೊಂಡ್ರು. ಈಗ ಸ್ವಂತ ಉದ್ಯಮವನ್ನು ಮಾಡಿಕೊಂಡಿರುವಂಥ ಇವರು ಈಗ ಚಿತ್ರಕ್ಕೆ ಧೋರಣೆ ಉಳ್ಕೊಂಡಿದ್ದಾರೆ. ಇನ್ನು ಕೇವಲ ಅಣ್ಣಯ್ಯ ಮಾತ್ರವಲ್ಲದೆ ರಸಿಕ ಮತ್ತು ಸ್ವಾತಿ ಸಿನಿಮಾದಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಇನ್ನು ಇದೆಲ್ಲ ಆದ ನಂತರ ಇತ್ತೀಚೆಗೆ ಒಂದು ಕಾರ್ಯಕ್ರಮ ಹೇಳ್ಕೊಂಡಿದ್ರು. ಅವರೇ ಅಣ್ಣಯ್ಯ ಸಿನಿಮಾ ಇಂದಿಗೂ ಸಹ ನೋಡಿಲ್ಲಂತೆ. ಯಾರಾದರೂ ನೋಡಿದವರು ಅಣ್ಣಯ್ಯದಲ್ಲಿ ತುಂಬಾ ಚೆನ್ನಾಗಿ ಅಭಿನಯಿಸ ಅಂತ ಹೇಳ್ತಾರೆ. ಅದು ನೋಡಿ ಕೇಳಿ ನಾನು ಖುಷಿ ಪಡ್ತೀನಿ. ಅದು ಬಿಟ್ಟರೆ ಇವತ್ತಿಗೂ ಕೂಡ ಆ ಸಿನಿಮಾ ನೋಡುವಂಥ ನಾನು ಕೆಲಸ ಮಾಡಿಲ್ಲ. ಯಾಕೆಂದರೆ ನಾನು ಆ ಸಿನಿಮಾಗೆ ಡಬ್ಬು ಮಾಡಿಲ್ಲ, ನಂಗೆ ಅದು ಅರ್ಥನೂ ಆಗೋದಿಲ್ಲ. ಅದೇ ಕಾರಣಕ್ಕೆ ಆ ಸಿನಿಮಾ ಇಂದಿಗೂ ಸಹ ನೋಡಿಲ್ಲ ಅಂತ ಹೇಳ್ತಾರೆ. ಈ ಮೂಲಕ ಇನ್ನಿಲ್ಲವಾಗಿದ್ದಾರೆ.